ಬೇರೆ ರೈತರಿಗೆ ಹೂವು ಬೆಳೆ ಬೆಳೀತಾರಂತ ರೈತರಿಗೆ ಕ್ವಾಲಿಟಿ ಬರ್ತಾ ಇಲ್ಲ, ಸೈಜ್ ಬರ್ತಾ ಇಲ್ಲ, ಕಲರಿಂಗ್ ಇಲ್ಲ, ನಮಗೆ ಹೂವು ವರ್ಕೌಟ್ ಆಗ್ತಿಲ್ಲ ಅಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಸರ್ ಖಂಡಿತವಾಗಿ ಬಿಡ್ಬೋದು. PLANTWELL ಬಿಟ್ಟ ಮೇಲೆ ಬೇರೆ ಅಷ್ಟೇ, ಹೂವನೂ ಅಷ್ಟೇ, ಬಡ್ಸು ಅಷ್ಟೇ, ಚಿಗುರು ಅಷ್ಟೇ, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ, ಬಿಡುವ ಸರ್. ಅದು ಮೇಂಟೈನ್ ಮಾಡ್ಕೊಂಡು 10 ದಿವ್ಸಕ್ಕೊಂದ್ಸಲ ಬಿಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋದರೆ ತೊಂದರೆ ಏನಿಲ್ಲ.
ರೆಗ್ಯುಲರಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಬಂದಿರೋಂಥ ಜಾಗ ಬಂದ್ಬಿಟ್ಟು ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ಕು, ಚಿಕ್ಕಮರಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ನಾಗರಾಜ್ ಅವರ ಈ ಒಂದು ಗುಲಾಬಿ ತೋಟಕ್ಕೆ ಕರ್ಕೊಂಬಂದಿದ್ದೀನಿ. ಸೊ ನೋಡ್ಬೋದು, ಇವಾಗ ನೀವೇನು ನೋಡ್ತಾ ಇದ್ದೀರ ತೋಟ, ಇದು ಬಂದ್ಬಿಟ್ಟು ಆಲ್ಮೋಸ್ಟು ಒಂದು ಹಳೆ ಗಿಡನೇ ಇದು. ಬಟ್ ಆದರೆ ಇದರಲ್ಲಿ ಸರಿಯಾಗಿ ಮೇಂಟೆನೆನ್ಸ್ ಮಾಡದೆ ಇವ್ರು ಏನಾಗಿದ್ದಾರೆ, ಹೂವು ಸರಿಯಾಗಿ ಕ್ವಾಲಿಟಿ ಬರದೆ, ಕಲರಿಂಗ್ ಬರದೆ, ಸೈಜ್ ಬರದೆ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರು. ನೋಡಿ, ಈ ತೋಟಕ್ಕೆ ನಾವು ಒಂದು ಇವರಿಗೆ ಗೈಡ್ ಮಾಡಿಬಿಟ್ಟು ಈ ಒಂದು ತೋಟಕ್ಕೆ ನಾವು ರಾಸಾಯನಿಕಗಳನ್ನೆಲ್ಲ ಕಂಪ್ಲೀಟ್ ನಿಲ್ಲಿಸ್ಬಿಟ್ಟು ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಜೊತೆಯಲ್ಲಿ ಇದಕ್ಕೆ PLANTWELL ಅಂತ ನಮ್ಮದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಈ ಒಂದು ತೋಟನ ನಿರ್ವಹಣೆ ಮಾಡಿಸಿದ್ದೀವಿ ನಮ್ಮ ಒಂದು ಮಾರ್ಗದರ್ಶನದಲ್ಲಿ. ಸೊ PLANTWELL ಕೊಟ್ಮೇಲಂತೂ ಇವರಿಗೆ ಗಿಡದಲ್ಲಿ ರೂಟಿಂಗ್ ಸಿಸ್ಟಮ್ಮು, ಗ್ರೋತ್ ಇರ್ಬೋದು, ಫ್ಲವರಿಂಗ್ ಇರ್ಬೋದು, ಫ್ಲವರ್ ಕ್ವಾಲಿಟಿ ಇರ್ಬೋದು, ಸೈಜು ಇದೆಲ್ಲ ಇಂಪ್ರೂವ್ ಆಗಿದೆ. ಮತ್ತು ಡ್ರೈ ಬ್ಯಾಕ್ ಹಾಕ್ತಾರೋ ಗಿಡ ಸಹ ರೀಗ್ರೋತ್ ಆಗಿ ಹೊಸ ಕುಡಿ ಚೆನ್ನಾಗಿ ಬಂದಿದೆ. ಸೊ ಇದ್ರ ಬಗ್ಗೆ ನಮ್ಮ ರೈತರು ಏನು ಹೇಳ್ತಾರೆ, ಸೊ PLANTWELL ಬಳಸಿದ್ಮೇಲೆ ಯಾವ ರೀತಿ ಇವ್ರಿಗೆ ಅನುಕೂಲ ಆಗಿದೆ, ಕ್ವಾಲಿಟಿ ಹೆಂಗೆ ಬರ್ತಿದೆ, ಕಲರಿಂಗ್ ಹೆಂಗೆ ಬರ್ತಿದೆ, ಮತ್ತು ಇಳುವರಿ ಯಾವ ಮಟ್ಟದಲ್ಲಿ ಬಂದಿದೆ. ಆಮೇಲೆ ಇವ್ರು ಹೇಳಿದ್ರು ಇಳುವರಿ ಬಂದ್ಬಿಟ್ಟು ಇವ್ರದ್ದು 30-31 kg ಬರ್ತಾಯಿದೆ ತೋಟ. ಇವತ್ತು 30ರಿಂದ 40, 41, 50, 60, 70, 80 kg, ಇವಾಗ 100 kgವರೆಗೂ ರೀಚ್ ಆಗಿದೆ ಅಂತ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಮ್ಮ ರೈತರನ್ನ ಕೇಳಿ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹಾಗೆ ಈ ವಿಡಿಯೋನ ಬೇರೆ ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ರೈತರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ಸರ್. ನಿಮ್ಮ ಹೆಸರು, ಇದು ಊರು, ತಾಲೂಕು ಯಾವುದು ಅಂತ
ಸರ್. ನಮ್ಮ ತಾಲೂಕು ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ಲು ಉತ್ತರ, ಚಿಕ್ಕಮರಳಿ ಗ್ರಾಮ. ನನ್ನ ಹೆಸರು ನಾಗರಾಜ್ CM ಅಂತ.
ಹೇಳಿ ಸರ್. ಇದು ಎಷ್ಟು ವರ್ಷದ ಗಿಡ ಇದು?
ಸರ್ 2.5 ವರ್ಷ ಗಿಡ.
2 ವರ್ಷದ ಗಿಡ.
ಮುಂಚೆ ವಾಟರ್ ಸಾಯಿಬಲ್ಲು ಎಲ್ಲೇನೋ ಬಿಡ್ತಾಯಿದ್ದೆ, ನನಗೆ ಯಾಕೋ ಅಡ್ಜಸ್ಟ್ ಆಗಲಿಲ್ಲ, ರೋಗನೂ ಜಾಸ್ತಿ ಇತ್ತು, ಟ್ರಿಪ್ಸು ಜಾಸ್ತಿ ಇತ್ತು, ತುಂಬ ತಲೆ ಕೆಡಿಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಮಾರ್ಕೆಟಲ್ಲಿ ರೇಟು ಅಂತ ರೇಟ್ ಹೋಗ್ತಾ ಇರಲಿಲ್ಲ. ಆಮೇಲೆ PLANTWELL ಅಂತ ತಗೊಂಬಂದು ಬಿಟ್ಟ ಮೇಲೆ ಬಡ್ಸು, ಕಲ್ಲರು, ಈ ದಪ್ಪ ಹೂವು ದಪ್ಪ ಎಲ್ಲ ಚೆನ್ನಾಗಿ ಬಂದಿದೆ. KG ನಂದು ಒಂದು 30 kg ಆಗಿತ್ತು.
ಹಾಂ
ಇವಾಗ ಪ್ಲ್ಯಾಂಟ್ ಮೇಲೆ ಬಿಟ್ಟ ಮೇಲೆ ಇವಾಗ 100 kg ಗಂಟ ಹೋಗಿದೆ ಸರ್. ಏನು ತೊಂದರೆ ಏನಿಲ್ಲ, ಎಲ್ಲ ಖಂಡಿತವಾಗಿ ರೈತರೆಲ್ಲ ಬಿಟ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಇದು ಬಿಟ್ಟ ಮೇಲೆ ವಾಟರ್ ಸಾಯಿಬಲ್ ಯಾವುದೇ ಕಾರಣಕ್ಕೂ ವಾಟರ್ ಸಾಯಿಬಲ್ ಬಿಡಬೇಡ್ರಿ, ನಾನು ಹೇಳೋದಷ್ಟೇ.
ಹ್ಞೂ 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 ಓಕೆ, ಅವಶ್ಯಕತೆಯೇ ಇಲ್ಲ.
ವಾಟರ್ ಸಾಯಿಬಲ್ ಬಿಟ್ಟು ಅವಶ್ಯಕತೆ ಇಲ್ಲ. ವಾಟರ್ ಸಾಯಿಬಲ್ ಬಿಟ್ಟರೆ ಗಿಡ ರೆಸಿಡೆನ್ಸಿ ಕಳ್ಕೊಳುತ್ತೆ, ಏನೋ ಒಂದು ವಾರ ಚೆನ್ನಾಗಿ ಕಾಣುತ್ತೆ, ಆಮೇಲೆ ಅದೇನು ಅಷ್ಟು ಚೆನ್ನಾಗಿ ಬರಲ್ಲ ಸರ್.
ಹ್ಞೂ ಹ್ಞೂ
ಇದು ನೋಡಿ ನೋಡಿ ಹೆಂಗೆ ಬಂದಿದೆ ಹೂವು, ಬಡ್ಸು, ಕಲ್ಲರು ಗಿಲ್ಲರು ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ ಸರ್.
ಹ್ಞೂ
ಇದು ಡೈ ಬ್ಲ್ಯಾಕ್ ಆಗಿದೆ, ಇದರಲ್ಲಿ ಹೆಂಗೆ ಓಪನ್ ಆಗಿದೆ ನೋಡಿ ಸರ್.
ಹ್ಞೂ ಇದು ಡ್ರೈ ಆಗಿರೋ ಗಿಡ ಇದು ನೋಡಿ, ಇದೆಲ್ಲ ಡ್ರೈ ಆಗ್ತಿರೋ.
ಇದು ಡ್ರೈ ಆಗಿರೋ ಗಿಡ ಓಪನ್ ಹೆಂಗೆ ಆಗಿದೆ ನೋಡಿ, ಇದೆಲ್ಲ ಡ್ರೈ ಆಗಿದೆ ನೋಡಿ ಸರ್, ಗೊತ್ತಾಗುತ್ತೆ.
ಇದರಲ್ಲೂ ಹೊಸ ಕುಡಿ ನೋಡಿ ಈ ಥರ ನೀಟಾಗಿ ಬರ್ತದೆ.
ಹಾಂ, ಬುಡದಲ್ಲಿಂದ ಚೆನ್ನಾಗಿ ಪಿಕಪ್ ಆಗಿದೆ.
ಹೇಗೆ ಬಂದಿದೆ ನೋಡಿ.
ಹ್ಞೂ ಇದೆಲ್ಲ ಹೊಸ ಇಂಪ್ರೂವ್ಮೆಂಟ್ ಸರ್.
ಹೊಸ ಇಂಪ್ರೂವ್ಮೆಂಟ್ ಸರ್ ಇದು.
ನೀವು ಇಲ್ಲಿಗಂಟ ಎಷ್ಟು ಸಾರಿ ಕೊಟ್ಟಿದ್ದೀರಾ ಈಗ?
3 ಸಲ ಕೊಟ್ಟಿದ್ದೀನಿ ಸರ್.
3 ಸರಿ ಕೊಟ್ಟಿದ್ದೀರಾ.
ಹಾಂ, ಈ ಥರ ಇರಲಿಲ್ಲ ಸರ್.
ಸೊ ಕೊಡೋಕ್ಕಿಂತ ಮುಂಚೆ ಈ ಥರ ಇರಲಿಲ್ಲ, ಚಿಗುರಾಗಲಿ ಹೂವು ಆಗಲಿ ಏನಿಲ್ಲ.
ಇಲ್ಲ ಇಲ್ಲ ಸರ್.
ಸೊ ಇವಾಗ ಇದು PLANTWELL ಬಿಟ್ಮೇಲೆ ನಿಮಗೆ ಕಂಟಿನ್ಯೂಷನ್ ಚಿಗುರು, ಫ್ಲವರು.
ಫ್ಲವರು ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ಓಕೆ,
ಹೂವು ಮೇಯ್ನ್ ದಪ್ಪ ಬಂದಿದೆ ಸರ್.
ಹಾಂ,
ಹಾಂ, ಮೇಯ್ನ್ ದಪ್ಪ ಬಂದಿದೆ,
ಹೂವು ಕ್ವಾಲಿಟಿ, ಸೈಜಲ್ಲೇ
ಕ್ವಾಲಿಟಿ ದಪ್ಪ ಬಂದಿದೆ ಸರ್. ಸೈಜು ದಪ್ಪ ಎಲ್ಲ ನೋಡಿ ಸರ್, ಗೊತ್ತಾಗುತ್ತೆ ನೋಡಿ ಸರ್, ಹೇಳಿ ಸರ್, ನೋಡಿ ಸರ್.
ಹ್ಞೂ ಸೊ ನೀವು ಆಲ್ರೆಡಿ ಹೂವು ತೆಗ್ದಿರೋದ್ರಿಂದ ಇವಾಗ ಹಾಂ.
ನೆನ್ನೆ ತೆಗೆದಿದ್ವಿ, ಅದರಿಂದ ಈ ಥರ ಇದೆ ನೋಡಿ ಸರ್ ಹೇಗೆ ಬಂದಿದೆ.
ಸೊ ಇದು ಡ್ರೈ ಆಗ್ತಿರೋ ಗಿಡನಾ ಇದು?
ಹಾಂ, ಇದು ಡ್ರೈ ಆಗ್ತಾ ಇರೋದು. ಇದು ನೋಡಿ ಓಪನ್ ಆಗ್ತಾ ಇತ್ತು ತಿರ್ಗ ನೋಡಿ, ಚಿಗುರೆಲ್ಲ ಬಂದಿದೆ ನೋಡಿ. ರೈತರಿಗೆ ಬಿಡೋ ಅಂತ ಹೇಳೋದು ಎಷ್ಟು ಇಷ್ಟ ಇದೆ ಸರ್, ಬಿಡ್ಬೋದು, ಯಾರು ಬೇಕಾದ್ರೂ ಬಿಡ್ಬೋದು, ಏನು ತೊಂದರೆ ಏನಿಲ್ಲ.
ಸೊ ನೀವು PLANTWELL ಬಿಟ್ಟರೆ ಮತ್ತು ನೀವೇನು ಬೇರೆ ಏನೂ ಕೊಡ್ತಾ ಇಲ್ಲ?
ಇಲ್ಲ ಸರ್, ಬೇರೆ ಏನು ಕೊಡ್ತಾ ಇಲ್ಲ.
ಎಷ್ಟು 10-10 ದಿವ್ಸಕ್ಕೆ ಒಂದು ಸರಿ ಕೊಡ್ತಾಯಿದ್ದೀರಾ?
10-10 ದಿವ್ಸಕ್ಕೆ ಒಂದೊಂದು ಸಲ ಕೊಡ್ತಾಯಿದ್ದೆ
ಎಷ್ಟು 5-5 ಲೀಟ್ರ್, ಎಷ್ಟು ಲೀಟ್ರ್ ಕೊಡ್ತಾಯಿದ್ದೀರಾ?
ಸರ್. 2.5 2.5 5, ಫಸ್ಟ್ 5 ಲೀಟ್ರ್ ಒಂದು ಸಲ ಕೊಟ್ವೆ, ಆಮೇಲೆ 2.5 2.5 ಲೀಟ್ರ್ ಕೊಟ್ಟೆ.
ಓಕೆ ಓಕೆ.
ನಂಗೆ ತಿಳಿದ ಮಟ್ಟಿಗೆ 5 ಲೀಟ್ರ್ ಕೊಡೋದೇ ಉತ್ತಮ ಗೊತ್ತಾಗುತ್ತೆ ಸರ್ ಅದು.
ಸೊ ಏನು ಹೇಳ್ತೀರಾ ಸರ್, ಈಗ ಬೇರೆ ರೈತರಿಗೆ ಹೂವು ಬೆಳೀತಾರಂತ ರೈತರಿಗೆ ಕ್ವಾಲಿಟಿ ಬರ್ತಾಯಿಲ್ಲ, ಸೈಜ್ ಬರ್ತಾಯಿಲ್ಲ, ಕಲರಿಂಗ್ ಇಲ್ಲ, ನಮಗೆ ಹೂವು ವರ್ಕೌಟ್ ಆಗ್ತಿಲ್ಲ ಅಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಸರ್ ಖಂಡಿತವಾಗಿ ಬಿಡ್ಬೋದು.
PLANTWELL ಬಿಟ್ಕೊಂಡು ಹೋದರೆ
PLANTWELL ಬಿಟ್ಟ ಮೇಲೆ ಬೇರೆ ಅಷ್ಟೇ, ಹೂವನೂ ಅಷ್ಟೇ, ಬಡ್ಸು ಅಷ್ಟೇ, ಚಿಗುರು ಅಷ್ಟೇ, ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ, ಬಿಡುವ ಸರ್ ಅದು.
ರೆಗ್ಯುಲರಾಗಿ ಮೇಂಟೈನ್ ಮಾಡ್ಕೊಂಡೋದ್ರೆ ಸಾಕು.
ಮೇಂಟೈನ್ ಮಾಡ್ಕೊಂಡು 10 ದಿವ್ಸಕ್ಕೊಂದ್ಸಲ ಬಿಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋದರೆ ತೊಂದರೆ ಏನಿಲ್ಲ.
ಆಮೇಲೆ ಇದಕ್ಕೆ ನೀವು ಇದು ಕೊಟ್ಟಿದ್ದೀರ ಅಂತ ಅಂದ್ರಲ್ಲ, ನೀವು ವೈರಿಗಾನು
ಹಾಂ, ವೈರಿಗಾನ್ ಕೊಟ್ಟರೆ ಒಂದೇ ಸಲ ಕೊಟ್ಟು, ಒಂದೇ ಸಲ ವೈರಿಗಾನ್ ಕೊಟ್ಟರು ಸರ್.
ಎಷ್ಟು ಸರಿ ಕೊಟ್ಟಿರೋದು ವೈರಿಗಾನು? ಒಂದು ಸರಿ ಕೊಟ್ಟಿದ್ದೀರ. ಆಮೇಲೆ ನೀವು ಇದಕ್ಕೆ ಇನ್ನೊಂದು, ನೀವು ಈ ಅಂಗಮಾರಿ ಪ್ರಾಬ್ಲಮ್ಗೆ ನಮ್ಮದು ಇದು ಓಡಿಸಿದ್ರ ಇದಕ್ಕೆ ಕ್ಯೂರ್ವೆಲ್ಲು ಒಂದು ಕೋಟ ಮಾತ್ರ ಹೊಡೆದಿದ್ರ, ಅದು ಚೆನ್ನಾಗಿ ಕೆಲಸ ಮಾಡಿದೆ.
ಯಾವ ಸರ್? ಒಂದು ಕೋಟ ಹೊಡೆದಿ ಸರ್, ಒಂದು ಕೋಟ ಮಾತ್ರ ಮಾಡಿದೆ ಸರ್.
ಓಕೆ. ಸೊ ಓವರಾಲ್ ನಿಮಗೆ ನಾವು ಕೊಡ್ತಾರೋಂಥ ಪ್ರಾಡಕ್ಟ್ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಸೊ ಬೇರೆ ರೈತರು ಆರಾಮಾಗಿ ಬಳಸ್ಕೊಂಡು ಹೋಗ್ಬೋದು
ಬಳಸ್ಕೊಂಬ ಸರ್, ಯಾರು ಬೇಕಾದ್ರೂ ಬಳಸ್ಬೋ ಸರ್. ನಾನು ಇಷ್ಟಪಡೋದೇನೆಂದರೆ ವಾಟರ್ ಸ್ಯಾಬಲ್ಗೆ ಹೋಗಬಾರ್ದು, ಭೂಮಿ ಹಾಳಾಗುತ್ತೆ, ಏನಿಲ್ಲ, ಚೆನ್ನಾಗಾಗುತ್ತೆ.
ಸರ್ ಇದು. ಹ್ಞೂ ಸರ್, ಈಗ ನೀವು ಮೊನ್ನೆ ಹೇಳಿದ್ರಲ್ಲ ರೂಟ್ಸ್ ಎಲ್ಲ ಬಂದಿತ್ತು ಅಂತ, ಅದು ನೀವು ಇದೇ ಗಿಡದಲ್ಲಿ ಚೆಕ್ ಮಾಡಿ ತೋರಿಸಿರೋದು?
ಇಲ್ಲ ಸರ್, ಅಲ್ಲಿ ತೋರಿಸಿದೆ, ಅಲ್ಲ ಲಾಸ್ಟಲ್ಲಿ ತೋರಿಸಿ.
ಹಾಂ, ಆ ಗಿಡದಲ್ಲೇ.
ಹ್ಞೂ ಸರ್.
ಓಕೆ. ನೋಡಿ ಇದು ಹೆಂಗಿದೆ ಸ್ಟೆಮ್ಮು,
ಹ್ಞೂ ಹ್ಞೂ
ಈ ಥರ ಬರಬೇಕು ಸರ್ ಸ್ಟೆಮ್ಮು.
ಹ್ಞೂ ಹ್ಞೂ ಅದು ಆ್ಯಕ್ಚುಲಿ ಸರ್, ಇದು ಇಲ್ಲಿಂದ ಚಿಗುರು ಬರಬೇಕಾಗಿತ್ತು, ಅದು ಬಿಟ್ಬಿಟ್ಟು ಹೊಸ್ದಾಗಿ ಕಿತ್ಬಿಟ್ಟು ಇಲ್ಲಿ ಬುಡ ದಪ್ಪ ಕಿತ್ತಲ್ಲ, ಇದರಲ್ಲಿ ಸಣ್ಣ ಇದು ಪಿಕಪ್ ಆಗಾಯಿತು.
ಹ್ಞೂ ಹಾಂ ಹಾಂ ಹಾಂ, ದಪ್ಪ ಬಂದ್ಬಿಡು, ಚಿಕ್ಕ ಬಂದ್ಬಿಡ್ದು.
ಹ್ಞೂ
ಸೊ ನಮ್ಗೆ ಆ ಥರನೇ ಬರಬೇಕಾಗಿರೋದು, ಗಿಡ ಬುಡದಿಂದನೇ ಬರಬೇಕು.
ನೋಡಿ ಸರ್, ನೋಡಿ ಸರ್, ಇಲ್ಲಿ ಹೆಂಗೆ ಬಂದು.
ಹಾಂ. ಸೊ ಎಲ್ಲ ಕಡೆ ಚಿಗುರಿದೆಯಲ್ಲ ಸರ್, ಪ್ರತಿಯೊಂದು ಗಿಡದಲ್ಲಿ ನೀವು ಯಾವ ಗಿಡದಲ್ಲಿ ಎಲ್ಲಿ ನೋಡೋದು ಚಿಗುರಂತೂ ಸ್ಟಾಪೇ ಇಲ್ಲ ಅಲ್ವಾ?
ಹೌದು ಇದೆ ಸರ್. ಹಾಂ, ಪ್ರತಿಯೊಂದು ಗಿಡದಲ್ಲಿ ಚಿಗುರಿದೆ, ಸ್ಟಾಪ್ ಇಲ್ಲ ಸರ್. ಹ್ಞೂ ಸರ್.
Okay sir, thank you. ನಿಮ್ಮ ಒಂದು ಎಲ್ಲ ಮಾಹಿತಿ ಕೊಟ್ಟಿರೋದ್ರಿಂದ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ.
Welcome sir.
ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ, ನಿಮ್ಮ ರೋಸ್ ಬೆಳೆಗಳಲ್ಲಿ ಹೂವು ಕ್ವಾಲಿಟಿ ಇಲ್ಲ, ಸೈಜ್ ಬರ್ತಾ ಇಲ್ಲ, ಚಿಗುರು ಬರ್ತಾ ಇಲ್ಲ ಅಂತ ಹೇಳ್ತಾರಂತ ರೈತರು, ಆರಾಮಾಗಿ ನೀವು ಪ್ಲಾಂಟ್ ವೆಲ್ನ ಅಟ್ಲೀಸ್ಟ್ 15 ದಿವಸಕ್ಕೆ ಒಂದ್ಸರಿ ನೀವು ಕೊಟ್ಕೊಂಡ್ರೆ ಈ ರೀತಿ ಚಿಗುರು, ಫ್ಲವರು, ಫ್ಲವರ್ ಕ್ವಾಲಿಟಿ, ಸೈಜ್ ಎಲ್ಲ ಪಿಕಪ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಧನ್ಯವಾದ.